ಎಲ್ರಿಗೂ ನಮಸ್ಕಾರ. ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನಲ್ಲಿ ಬಗರುಕುಂ ಜಾಗವನ್ನು ಸುಮಾರು ನಾನ್ನೂರ ಇಪ್ಪತ್ತು ಕೋಟಿಗೂ ಅಧಿಕ ಮೌಲ್ಯವುಳ್ಳುವಂಥ ಜಮೀನನ್ನು ಮೂಲ ಯಾರು ಅಲ್ಲಿ ಜಮೀನು ಜಮೀನ್ದಾರರು ವ್ಯವಸಾಯ ಮಾಡ್ತಾರೆ ಅವ್ರನ್ನ ಬಿಟ್ಟು ತಮಗೆ ಬೇಕಾದ ಹಾಗೆ ಬೇರೆಯವರಿಗೆ ವರ್ಗಾವಣೆ ಪರಭಾರೆ ಖಾತೆಗಳು ಮಾಡಿದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಲೋಕಾಯುಕ್ತ ದಾಳಿಯಾಗಿದೆ. ಈ ವಿಷಯವಾಗಿ ಇದು ಒಂದು ಸಣ್ಣ ಪುಟ್ಟ ವಿಷಯ ಅಲ್ಲ, ಇದೊಂದು ದೊಡ್ಡ ಒಂದು ಭ್ರಷ್ಟಾಚಾರದ ಕೂಟ. ಇಲ್ಲಿ ಯಾರ್ಯಾರು ಅಧಿಕಾರಿಗಳು ಇಲ್ಲಿ ಶಾಮೀಲಾಗಿದ್ದಾರೆ ಅವ್ರ ಮೇಲೆ ಈಗಾಗಲೇ ಲೋಕಾಯುಕ್ತ ದಾಳಿ ಮಾಡಿದೆ, ಅದು ಹೆಚ್ಚಿನ ತನಿಖೆ ಆಗಬೇಕು. ಕಂದಾಯ ಸಚಿವರು ಇದ್ರ ಬಗ್ಗೆ ನಿರ್ದಿಷ್ಟ ನೇರವಾಗಿ ಗಮನ ಹರಿಸಿ ಇದು ಉನ್ನತ ಮಟ್ಟದ ಸಮಿತಿ ಮಾಡಿ ಯಾವ ಸರ್ವೆ ನಂಬರ್ಗಳು, ಯಾವ ಸರ್ಕಾರಿ ಜಾಗ, ಯಾವ ಇನಾಮ್ ಜಾಗನ ಬೇರೆ ಅಕ್ರಮವಾಗಿ ಪರಭಾರೆ ಮಾಡಿದ್ದಾರೆ ಅದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ನಡಿಬೇಕು. ತನಿಖೆ ನಡೆದು ತಪ್ಪಿತಸ್ಥರಿಗೆ ಶಿಸ್ತು ಕ್ರಮ ಆಗಬೇಕು. ಆ ಜಮೀನು ಮೂಲತಃ ಯಾವುದು ಬಗರುಕುಮಲ್ಲಿ ಇತ್ತು ಅಲ್ಲಿ ಬಂದು ಆ ಜಾಗ ಕೂತ್ಕೊಂಡು ಆ ಸರ್ಕಾರದ ವ್ಯಾಪ್ತಿಗೆ ಬರಬೇಕು. ಎರಡನೇದು, ಈ ರೀತಿ ಇಷ್ಟು ಅಕ್ರಮ ಮಾಡುವವರೆಗೂ ಜಿಲ್ಲಾಡಳಿತ ಆಗಲಿ, ಕಂದಾಯ ಅಧಿಕಾರಿಗಳಿಗೆ, ರೆವಿನ್ಯೂ ಇನ್ಸ್ಪೆಕ್ಟರ್ಗಳಾಗಲಿ, ತಹಸೀಲ್ದಾರ್ಗಳಾಗಲಿ, ಆರ್ ಆರ್ ಟಿ ತಹಸೀಲ್ದಾರ್ಗಳು ಏನು ಮಾಡ್ತಿದ್ರು? ಸೊ ಇದ್ರ ಎತ್ ಕಾಣ್ತಾ ಇದ್ರೆ ಎಲ್ಲರೂ ಶಾಮೀಲಾಗಿದ್ದಾರಾ? ಇದ್ರ ಬಗ್ಗೆ ತನಿಖೆ ಆಗಬೇಕು. ಶಾಮೀಲಾಗಿದ್ದವ್ರಿಗೆ ಕ್ರಮ ಆಗಬೇಕು ಒಂದು. ಎರಡನೇದು, ಇಷ್ಟು ಜಾಗನ ಒಬ್ಬರಿಂದ ಒಬ್ರು ಪರಭಾರೆ ಮಾಡ್ಬೇಕಾದ್ರೆ ನೋಂದಣಿ ಆಗಬೇಕು. ಎಲ್ಲ ಎಷ್ಟು ಜನ ಶಾಮೀಲಾಗೋರು ಇದಕ್ಕೆ ನಮ್ಗೆ ಊಹೆಗೆ ನಿಲುಕದಂಥ ವಿಷಯ ಇದು. ಇದ್ರ ಬಗ್ಗೆ ಮಾನ್ಯ ಕಂದಾಯ ಬೈರೇಗೌಡರು ಸಂಬಂಧ ಡಿ ಸಿ ಅವರ ಇದ್ರ ನೇತೃತ್ವದಲ್ಲಿ ಒಂದು ಉನ್ನತ ಮಟ್ಟದ ತನಿಖೆ ಮಾಡಿ ಈ ಈ ಜಾಗನ ವಶಪಡಿಸಿಕೊಳ್ತೈತೆ. ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಬೇಕು. ಮತ್ತು ಯಾರ್ಯಾರು ಯಾರು ಇನ್ವಾಲ್ವ್ ಆಗೋರೆ ಅವ್ರನ್ನೆಲ್ಲ ತಕ್ಷಣ ಸಸ್ಪೆಂಡ್ ಮಾಡಬೇಕು. ಸರ್ಕಾರಿ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ತನಿಖೆ ಮಾಡದೆ ಹೋದರೆ, ಅವ್ರು ಅಲ್ಲೇ ಇದ್ದರೆ ತನಿಖೆ ಮಾಡಿದ್ರೆ ಅವ್ರು ಬೇಕಾದ ದಾಖಲೆಗಳನ್ನ ಪೂರಕ ಮಾಡಿಕೊಂಡು ತನಿಖೆಯ ದಿಕ್ಕನ್ನು ತಪ್ಪಿಸುವಂಥ ಸಾಕಷ್ಟು ನಿದರ್ಶನಗಳಿರ್ತವೆ, ನಾವು ನೋಡಿದ್ದೀವಿ. ಹಾಗಾಗಿ ಅವ್ರನ್ನ ತಕ್ಷಣ ಸಸ್ಪೆಂಡ್ ಮಾಡಿ ಕ್ರಮ ಮಾಡಬೇಕು ಅಂತ ಹೇಳ್ತಾ ಆಗ್ರಹಿಸ್ತಾ ಇದ್ದೀನಿ. ಹನುಮಂತರ
ಅಲ್ಲ, ಇದು ಸರ್ಕಾರಿ ದಾಖಲೆನ ಒಂದು ಖಾಸಗಿ ಲಾಡ್ಜಲ್ಲಿ ತಂದು ಅವ್ರು ಬರೆದ ತಿದ್ದುಪಡಿ ಮಾಡ್ತಾ ಇರೋವಂಥ ಆರೋಪನೂ ಕೂಡ ಇದೆ.
ಈಗ ನೋಡಿ, ಇವರು ಅಲ್ಲಿಂದ ದಾಖಲೆ ಆಚೆಗೆ ತರೋದೇ ತಪ್ಪು. ಸರ್ಕಾರಿ ರೆಕಾರ್ಡ್ ರೂಮಲ್ಲಿರಬೇಕು, ಸರ್ಕಾರಿ ಕೆಲಸ ಆಗಬೇಕು, ಸರ್ಕಾರಿ ಕೆಲಸ ಅವಧಿ ಮುಗಿದ್ಮೇಲೆ ಅವು ಅಲ್ಲೇ ಹೋಗಬೇಕು. ಮನೆಗೆ ತರುವಷ್ಟು ಬೆಳೆದವ್ರು ಇವರು ಅಂದರೆ ಎಷ್ಟು ಕೋಟಿ ನುಂಗಿರ್ಬೇಕು ಇವರು.
ಲಾಡ್ಜು.
ಆಮೇಲೆ ಇವ್ರಿಗೆ ಲಾಡ್ಜಿಗೆ ತಂದು ಬಂದು ಇವರು ತಿದ್ದುಪಡಿ ಮಾಡ್ತಾರೆ, ರೆಕಾರ್ಡ್ನ ರೀಡ್ ಮಾಡ್ತಾರೆ, ರೆಕಾರ್ಡ್ನ ಪರಿಶೀಲಿಸ್ತಾರೆ, ಏನು ಮಾಡಬೇಕು ಅನ್ನೋದನ್ನೆಲ್ಲ ವ್ಯವಹರಿಸ್ತಾರೆ ಅಂದರೆ ವ್ಯವಸ್ಥೆ ಮತ್ತು ಆ ತಾಲೂಕು ಕಚೇರಿ ಆಡಳಿತ ಮತ್ತು ಕಂದಾಯ ಅಧಿಕಾರಿಗಳ ಆಡಳಿತ ಎಲ್ಲರೂ ಶಾಮೀಲಾಗಿರ್ತಾರೆ. ಕಡತ ಆಚೆ ತರೋಕ್ಕೆ ಎಷ್ಟು ಸಾಧ್ಯ? ಈಗ ಸಿ ಸಿ ಟಿ ವಿ ಹಾಕಿರ್ತಾರೆ, ಅದನ್ನೆಲ್ಲ ಫುಟೇಜ್ ಪರಿಶೀಲಿಸಲಿ. ರೆಕಾರ್ಡ್ ರೂಮಲ್ಲಿ ದಾಖಲೆ ಕೊಟ್ಟವ್ರು ಯಾರು ಇವ್ರಿಗೆ? ಈಗ ಒಂದು ದಾಖಲೆ ತೆಗಿಬೇಕಂದ್ರೆ ಯಾರು ಅರ್ಜಿ ತೆಗೆದಿರಬೇಕು, ಇಲ್ಲ ಅದ್ರ ಬಗ್ಗೆ ತಕರಾರಾಗಿರ್ಬೇಕು, ಇಲ್ಲ ಏನೋ ಒಂದು ಏನೋ ಒಂದು ಚ ಬದಲಾವಣೆ ಇರಬೇಕು. ಇಷ್ಟೆಲ್ಲ ಇಲ್ಲ ಅಂದ್ರೂ ಇವತ್ತು ಬಗರುಕುಂನ ಸುಮಾರು ನಾನ್ನೂರ ಇಪ್ಪತ್ತು ಕೋಟಿ ಐನೂರು ಕೋಟಿಯಷ್ಟು ಜಾಗನ ಸಣ್ಣ ಸಣ್ಣ ಗ್ರಾಮಾಡಳಿತ, ಕಂದಾಯ ಅಧಿಕಾರಿಗಳು, ರೆವಿನ್ಯೂ ಇನ್ಸ್ಪೆಕ್ಟರ್ ಎಲ್ಲರೂ ಸೇರ್ಕೊಂಡು ಮಾಡೋರೆ ಅಂದರೆ ಇದರೊಂದು ದೊಡ್ಡ ಒಂದು ಭ್ರಷ್ಟಾಚಾರದ ಒಂದು ಹಿನ್ನೆಲೆ ಇದೆ. ಇದ್ರ ಬಗ್ಗೆ ಸಮಗ್ರ ತನಿಖೆ ಆಗಬೇಕು.